ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಾಡಹಬ್ಬ ದಸರಾದ ಸಂಭ್ರಮ ಮನೆ ಮಾಡಿದ್ದು, ದಸರಾಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೆಯುತ್ತಿವೆ. ಐದನೇ ದಿನದ ರೆಡ್ ಅಂಬಾರಿ ಕಾರ್ಯಕ್ರಮ ನಂಜನಗೂಡಿನಲ್ಲಿ ನಡೆಯುತ್ತಿದೆ. ಈ ಬಾರಿ ಕೂಡ ದಸರಾ ವಿಶೇಷವಾಗಿ ಸೂಪರ್ ಹಿಟ್ಸ್ 93.5 red FM ಅವರ ಹೆಮ್ಮೆಯ ರೆಡ್ ಅಂಬಾರಿ ಸೀಸನ್ 12 ಕೂಡ ಶುರುವಾಗಿದೆ. ಇನ್ನು ಅಕ್ಟೋಬರ್ 3ರಿಂದ 11ರವರೆಗೆ ನಡೆಯುವ ಈ ರೆಡ್ ಅಂಬಾರಿ ಕಾರ್ಯಕ್ರಮದಲ್ಲಿ ನೀವು ಕೂಡ ನಿಮ್ಮ ಅನಿಸಿಕೆಗಳನ್ನ ಆರ್ಜೆಗಳ ಜೊತೆ 93.5 red FM ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಮುಕ್ತವಾಗಿ ಹಂಚಿಕೊಳ್ಳಬಹುದು. ಈ ನಿಟ್ಟಿನಲ್ಲಿ ಈಡನ್ಸ್ ನ್ಯೂಸ್ ಮಾಧ್ಯಮ ಸಹಭಾಗಿತ್ವದಲ್ಲಿ ಜನರ ಅಭಿಪ್ರಾಯ ಸಂಗ್ರಹಕ್ಕೆ ಕೈ ಜೋಡಿಸಿದೆ.
ವೀಕ್ಷಕರೇ, ಈಗ ನಾವಿದ್ದೀವಿ ನಂಜನಗೂಡಿನಲ್ಲಿ. ಶ್ರೀಕಂಠೇಶ್ವರನ ದರ್ಶನ ಕೂಡ ಆಯ್ತು. ಈಗ ಇಲ್ಲಿ ಬಂದಿರುವಂತಹ ಸಾರ್ವಜನಿಕರನ್ನು ಕೂಡ ಮಾತಾಡ್ತಾ ಇದ್ದೀವಿ. ಈಗ ನಮ್ ಜೊತೆ ಇದ್ದಾರೆ ಶಿವಣ್ಣ ಅವರು. ಬನ್ನಿ, ಅವ್ರನ್ನ ಮಾತಾಡ್ತಾನೆ. ಸರ್ ನಮಸ್ಕಾರ. ಸರ್, ಎಷ್ಟು ವರ್ಷದಿಂದ ನೀವು ಇಲ್ಲಿ ಈ ದೇವಸ್ಥಾನದಲ್ಲಿ?
15 ವರ್ಷ.
15 ವರ್ಷದಿಂದ.
ಆ ಕಾಲದಿಂದ ನಾವು ನಮ್ಗೆ ಮಾಡ್ಲೇಬೇಕು, ಎಷ್ಟೇ ಇದ್ರು ಭಿಕ್ಷೆ ಬೇಡಲೇಬೇಕು. ಇದು ನಾವು ಡೆಲ್ಲಿ, ಹೈದರಾಬಾದ್, ಅಂಡಮಾನ್, ಈ ಕಡೆ ಫಂಕ್ಷನ್ ಹೋಗ್ತೀವಿ. ಮೈಸೂರು ದಸರಾ ಫಂಕ್ಷನ್ ಹೋಗ್ತೀವಿ. ಎಲ್ಲ ಫಂಕ್ಷನ್ ಕಲಾವಿದ, ದೊಡ್ಡ ಕಲಾವಿದ ನಮ್ಮ ಒಂದು ತಂಡ ಅದ. ಇದೇ ಕುರುಮಲೇಗೌಡರು ನಮ್ ದೊಡ್ಡ ಸಂಘ ಅವ್ರಿಗೆ ಇರಬಿಟ್ರು. ನಮ್ಮ ಕಾರ್ಯಕ್ರಮ ಇದೇ ಮಾಡ್ಬೇಕು ನಾವು.
ಸರ್, 15 ವರ್ಷಗಳಿಂದ ಈ ಕೆಲಸ ಮಾಡ್ಕೊಂಡಿದ್ದೀರಿ. ಆ ದಸರಾಗೂ ಹೋಗ್ತೀನಿ.
ದಸರಾ ಫಂಕ್ಷನ್ ಗೊತ್ತಿಲ್ಲ ನಮ್ಮ ಡೆಲ್ಲಿ ಬಸ್, ಹೈದರಾಬಾದ್, ಅಂಡಮಾನ್, ನಿಕೋಬಾರ್ ಎಲ್ಲ ಮಾಡ್ಕೊಂಡು ನಾವು. ಮೈಸೂರು ದಸರಾ, ನಗರ ದಸರಾ, ಈ ದಸರಾ ಬಂದು ಎಲ್ಲಾ ಫಂಕ್ಷನ್ ನಾವು ಕಲೆ ಕಟ್ಬೇಕು, ಮಾಡ್ಸ್ಬೇಕು.
ಈಗ ಮೈಸೂರು ದಸರಾ ನೋಡಿದ್ದೀರಾ?
ಆ ಮೈಸೂರು ದಸರಾ ಕುಡಿಯಕ್ಕೆ ಹೋಯ್ತು ನಾನು ನೋಡ್ಬೇಕು.
ಎಷ್ಟು ವರ್ಷಗಳಿಂದ ಮೈಸೂರು ದಸರಾ?
ವರ್ಷ ವರ್ಷ ಕೆಲಸ. ನಮ್ಮ ತಂದೆ ಕಾಲದ ಅವರೇ ಮಾಡ್ತಿದ್ರು. ಅವ್ರ ತಂದೆ ತೀರ ನಮ್ಮ ಮಾಡ್ತಿದ್ರು.
ಅಲ್ಲ, ನೀವು ಎಷ್ಟು ವರ್ಷಗಳಿಂದ ಮೈಸೂರು ದಸರಾಕ್ಕೆ?
ನಾವೊಂದು 30 ವರ್ಷ ಮಾಡ್ತೀವಿ.
30 ವರ್ಷಗಳಿಂದ ಮಾಡ್ತಾ ಇದ್ದೀರಾ. ಸರ್, ನಿಮ್ಮ ಅನುಭವ ಹಂಚಿಕೊಳ್ಳಿ. ಹಾಗಾದ್ರೆ 30 ವರ್ಷಗಳಿಂದ ಮೈಸೂರು ದಸರಾದಲ್ಲಿ ನೀವು ಕೂಡ ಹೋಗ್ತಾ ಇದ್ದೀರಾ.
ನಮ್ಗೆಲ್ಲಾರು ಮಾಡ್ತಿಲ್ಲ, ಎಲ್ಲ ಮಾಡ್ತಾರೆ. ನಮ್ಗೆ
ಈಗ ನಿಮ್ಮ ಮನೆಯಲ್ಲಿ ದಸರಾ ಹೇಗ್ ಮಾಡ್ತಾರೆ?
ನಮ್ಮ ಇದು ಇದೆ ಅಂತ
ಈಗ ನಿಮ್ಮ ಲಾಸ್ಟ್ ಇಯರ್
ಇಲ್ಲಿ ನಮ್ಮಲ್ಲಿ ಯಾವ ಮಾಮೂಲಿ ಮಟ್ಟ
ನಿಮ್ಮ ಮನೆಯಲ್ಲಿ ಈಗ ಮನೆಯಲ್ಲಿ ದಸರಾ ಅಂತ ಹೇಳಿದ್ರೆ ಮಕ್ಕಳಿಗೆ ಬಟ್ಟೆ ತಗೊಳ್ಳೋದು
ಎಲ್ಲ ತಗೊಂಡು ಮಾಮೂಲಿ ಅಲ್ಲಿ ತಗೊಂಡು ಲೇಡೀಸ್ ಕೊಡ್ತಾರೆ.
ಎಲ್ಲ ತಗೊಳ್ತಾರೆ. Thank you sir. ನೋಡಿದ್ರಲ್ಲ, ಜನಸಾಮಾನ್ಯರ ದಸರಾ ಕೂಡ ತುಂಬಾ ಸಿಂಪಲ್ ಆಗಿದ್ರು ಅದನ್ನ ಅವರು ಅಚ್ಚುಕಟ್ಟಾಗಿ ಖುಷಿಯಿಂದ ಆಚರಿಸ್ತಾರೆ. ಮೈಸೂರಿನಲ್ಲಿ ದಸರಾ ಹಬ್ಬ ಹೇಗೆಲ್ಲ ನಡೀತಾ ಇದೆ ಅಂತ ನೋಡ್ತಾ ಇದ್ವಿ. ಹಾಗಾದ್ರೆ ಜನಸಾಮಾನ್ಯರು ಯಾವ ರೀತಿಯಾಗಿ ದಸರಾ ಮಾಡ್ತಾರೆ ಅದನ್ನು ಸಹ ತಿಳ್ಕೊಳ್ಳೋಣ. ತಾತ ನಮಸ್ಕಾರ, ನಿಮ್ಮ ಹೆಸರು?
ಅರಮನೆ ನಗರಿ ರಾಜಬೀದಿಗಳಲ್ಲಿ ಸಭ್ಯತೆ ವಸಂತ ಮೈಸೂರಿನಲ್ಲಿ ಅತಿದೊಡ್ಡ ಚಿನ್ನ ಹಾಗೂ ವಜ್ರಾಭರಣಗಳ
ದೇವರಯ್ಯ ಅಂತ ಹೇಳಿ. ಈಗ ನಿಮ್ಮ ದಸರಾ ಅಂತ ಹೇಳಿದ್ರೆ ನಿಮ್ಮ ಮನೇಲಿ ಹೇಗೆ ದಸರಾ ಮಾಡ್ತಾರೆ?
ನಾವು ಅನ್ನ ಸಾರು, ಪಾಯಸ,
ಮಳಿಗೆ MS golden diamonds ಪ್ರಾರಂಭವಾಗಿದೆ.
ಶಾವ್ಗ, ಕಾಯಿ ಹಾಲು, ಎಳ್ಳು ಸ್ವೀಟು ಎಲ್ಲ ಮಾಡ್ತೀವಿ.
ಹೌದಾ? ಈಗ ಇಷ್ಟೆಲ್ಲ ಮಾಡ್ತಾ ಇದ್ದೀರಿ, ದುಡ್ಡು ಇಟ್ಕೊಂಡಿದ್ದೀರಾ?
ಇದೀಗಲೇ ನಿಮ್ಮ ಪ್ರತಿಯೊಂದು ಚಿನ್ನ, ಬೆಳ್ಳಿ, ವಜ್ರಾಭರಣಗಳ ಅತಿ
ತುಂಬಾ ತೊಂದರೆ ಆಗ್ತಾ ಇದೆ ನಿಮ್ಗೆ?
ಪಿಂಚಣಿ ಬರ್ತದೆ, ಆಮೇಲೆ ಇನ್ನೇನು
ಸಂಗ್ರಹಗಳು MS golden ಡೈಮಂಡ್ಸ್ ನಲ್ಲಿ ಆಗಿದೆ.
ಈಗ ಪ್ರತಿ ವರ್ಷ ಹೇಗೆ ಎಲ್ಲ ದಸರಾ ಮಾಡೋದಕ್ಕೆ ನೀವು ಎಫರ್ಟ್ ಹಾಕ್ತಿದ್ದೀರಿ ಕುಟುಂಬದವ್ರಿಗೆ? ಈಗ ಹಬ್ಬ ಅಂತ ಹೇಳಿದ್ರೆ ಬಟ್ಟೆ ತಗೊಳ್ಳೋದ್ರಿಂದ ಆಗಿರ್ಬೋದು, ಒಂದೊಳ್ಳೆ ಊಟ ಮಾಡೋದ್ರಿಂದ ಆಗಿರ್ಬೋದು, ಈ ತರ ತೊಂದರೆ ಆಗ್ತಾ ಇದೆ ನಿಮ್ಗೆ?
ಇದು ಮಾಡ್ತೀವಿ, ಹಬ್ಬ ಮಾಡ್ತೀವಿ. ಪಿಂಚಣಿ ಗಿಂಚಣಿ ಬರ್ತಲ್ಲ, ಆಮೇಲೆ ಸಂಜೆ ಕೊಡ್ತಾರೆ, ಎಲ್ಲ ಮಾಡ್ತೀವಿ.
ಎಲ್ಲ ಮಾಡ್ತೀವಿ. ಹಾಗಾದ್ರೆ ಕಳೆದ ಬಾರಿ ದಸರಾ ಹೇಗ್ ಮಾಡ್ತೀವಿ?
ನಾವು ಆಗ ಆ ಹಿಂದಿನ ಕಾಲದಲ್ಲಿ ಮಹಾರಾಜರ ಕಾಲದಲ್ಲಿ ಶ್ರೀಕೃಷ್ಣ ಕಾಲದಲ್ಲಿ, ಆಮೇಲೆ
ಚಾಮರಾಜ
ಚಾಮರಾಜ ಒಡೆಯರು. ಆಗ ಇನ್ನೊಬ್ರು ಇದ್ರು ಸತ್ತೋರು, ಕಾಲು ಮಂಡಿ ನೋವು.
ಆವಾಗ ನೋಡಿದ್ರಿ ದಸರಾನ. ಈಗ ಅವಾಗಿಂದ ಸುತ್ತು ಇವಾಗಿಂದ ಸುತ್ತು ಏನ್ ತಾತ ವ್ಯತ್ಯಾಸ?
ಈಗ ಪಟ್ಟದ ಮೇಲೆ ಕೂತ್ಕೊತಿರೋದು ಮಹಾರಾಜರು, ಜನ ಸಖತ್ತ ಸೇರ್ತಿದ್ರು.
ಮಹಾರಾಜ
ಈಗ ನೋಡ್ಕೊತಾರ.
ನೀವ್ ನೋಡಿದೀರಾ ದಸರಾನ ಹಾಗಾದ್ರೆ?
ನಾವು ಆಗ ನೋಡಿ ಮೇಲೆ
ಹಾ ಹಾ
ಮರದಲ್ಲಿ ಕೂತ್ಕೊತಿರಲ್ಲ.
ಅವಾಗ ನೋಡಿದ್ರಿ, ಇವಾಗ ನೋಡಿಲ್ಲ ಹಾಗಾದ್ರೆ?
ನೋಡ್ತೀವಿ, ಹೋಗ್ತೀವಿ, ಬರ್ತೀವಿ, ನೋಡ್ತೀವಿ.
ಹೋಯ್ತೀವಿ ಬರ್ತೀವಿ. ಅವಾಗ ಎಷ್ಟು ಕಷ್ಟ ಆಗುತ್ತೆ ನಿಮ್ಗೆ?
ಆಗ ಎಂತ ಮಳೆ ಬಂದ್ರೆ ಕಲ್ಲಾಗ ಕುತ್ಕೊಂಡು ನೋಡ್ತೀವಿ.
ಹಾ, ಈಗ
ಈಗ ಮಳೆ ಬಂತು ಬೀದ್ ದೊಡ್ಡ ಹೊಡಿತಾರೆ ಅಂತ.
ಆಯ್ತಾ, ಧನ್ಯವಾದಗಳು ತಾತ. ವೀಕ್ಷಕರೇ, ಈಗ ನಾನು ಆಗ್ಲೇ ಹೇಳ್ತಾ ಇದ್ದೆ, ಮೈಸೂರಿನ ದಸರಾ ಅಂತ ಹೇಳಿದಾಗ ಹಲವಾರು ಪ್ರವಾಸಿಗರು ಬರ್ತಾ ಇದ್ದಾರೆ ಅಂತ ಹೇಳಿ. ಈಗ ನಮ್ ಜೊತೆ ಒಬ್ಬ ಪ್ರವಾಸಿಗರು ಸಹ ಇದ್ದಾರೆ, ಮಾತನಾಡ್ಸೋಣ. ಸರ್, ನಿಮ್ಮ ಹೆಸರು?
ನಮಸ್ಕಾರ, ನಾನು ಎಚ್ ಎಲ್ ಶಿವಶಂಕರ ಸ್ವಾಮಿ ಅಂತ ಮೈಸೂರಿಂದ ಬರ್ತಾ ಇದ್ದೀನಿ.
ಮೈಸೂರಿಂದ ಬರ್ತಾ ಇದ್ದೀರಿ.
ಮೈಸೂರು ಬರ್ತಾ ಇದ್ದೀನಿ. ನಾನು ಮೈಸೂರು ಆಕಾಶವಾಣಿಯಲ್ಲಿ ಮೃದಂಗ ಕಲಾವಿದನಾಗಿ ನಾನು ಸ್ಟಾಫ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಅರಮನೆ ನಗರಿ ರಾಜಬೀದಿಗಳಲ್ಲಿ
ಮೃದಂಗ ಆರ್ಟಿಸ್ಟ್ ನಾನು.
ಸರ್, ಈಗ ದಸರಾ ಅಂತ ಹೇಳಿದ ತಕ್ಷಣ ಮೊದಲನೇದಾಗಿ ನಿಮಗೆ ನೆನಪಾಗುವಂತದ್ದು ಚಾಮುಂಡಿ.
ಚಾಮುಂಡಿ, ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟ.
ಚಾಮುಂಡಿ ಬೆಟ್ಟ.
ಇನ್ನು ಚಾಮುಂಡಿ ಆಶೀರ್ವಾದ ಇದ್ರೆ ದಸರಾ ತುಂಬಾ ಚೆನ್ನಾಗಿ ಆಗುತ್ತೆ. ಯಾಕೆಂದ್ರೆ ದಸರಾ ಇನಾಗ್ರೇಷನ್ ಯಾರೇ ಆದ್ರೂ ಚಾಮುಂಡಿ ದೇವತೆ ಪೂಜೆ ಮಾಡೇ ಮುಂದಕ್ಕೆ ಶುರು ಮಾಡ್ತಾರೆ. ಅದರಿಂದ ಮೊದಲು ಚಾಮುಂಡಿ, ಚಾಮುಂಡಿ ತಾಯಿ.
ಹೌದು ಹೌದು. ಈಗ ದಸರಾ ಅಂದ್ರೆ ನಿಮ್ಮ ಬಾಲ್ಯದ ದಸರಾ ಹೇಗಿತ್ತು, ಇವಾಗಿನ ದಸರಾ ಹೇಗಿದೆ?
ತುಂಬಾ ಬದಲಾವಣೆ ಆಗಿದೆ. ಅದು ಪಾರಂಪರಿಕ ದಸರಾ ಆಗ್ಲೂ ಇತ್ತು. ಅವಾಗ ಇಷ್ಟೊಂದು ಲೈಟ್ಸ್ ಅದು ಇದೆಲ್ಲ ಇರ್ತಾ ಇರ್ಲಿಲ್ಲ. ನಾವು ಲೈಟ್ ನೋಡ್ಬೇಕಂದ್ರೆ ಸಾಯಿದೇವರವ್ರಿಗೆ ಮಾತ್ರ ಹೋಗ್ಬೇಕಾಗಿತ್ತು ನಾವು. ಅಂದ್ರೆ ನಾವೆಲ್ಲ ನಮ್ಮ ತಂದೆ ಹೆಗಲ ಮೇಲೆ ಕೂತ್ಕೊಂಡು ಸೈಕಲ್ ಬಂದು ಕೆಆರ್ ಸರ್ಕಲ್ ಕೂತ್ಕೊಂಡು ನೋಡ್ತಾ ಇದ್ವಿ. ಈಗ ತುಂಬಾ ಟೆಕ್ನಿಕಲ್ ಆಗೆಲ್ಲ ತುಂಬಾ ಇಂಪ್ರೂವ್ ಆಗಿದೆ. ಇಷ್ಟೊಂದು ಕಾರ್ಯಕ್ರಮಗಳು ಅವಾಗ ಇರ್ತಾ ಇರ್ಲಿಲ್ಲ. ದಸರಾ ಕಾರ್ಯಕ್ರಮ ಅಂತಂದ್ರೆ ಪ್ಯಾಲೇಸ್ ಮೇಲೆ ಮಾತ್ರ ಇರ್ತಾ ಇತ್ತು, ದರ್ಬಾರ್ ಹಾಲಲ್ಲಿ. ಎಲ್ಲಾ ಕಡೆ ಯುವ ದಸರಾ, ಮಕ್ಕಳ ದಸರಾ, ಮಹಿಳಾ ದಸರಾ, ರೈತ ದಸರಾ ಪ್ರತಿಯೊಂದು ನಡೀತಾ ಇದೆ. ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಎಲ್ಲರಿಗೂ ಒಳ್ಳೆ ಆಪರ್ಚುನಿಟಿ ಸಿಗ್ತಾ ಇದೆ.
ಇದೆ. ಹಾಗಾದ್ರೆ ನಿಮ್ಮ ಬಾಲ್ಯದ ದಸರಾ ಹೇಳಿದ್ರಿ, ನಮ್ಮ ತಂದೆ ತಾಯಿ ಜೊತೆ ಹೋಗ್ತಾ ಇದ್ವಿ ಅಂತ. ಈಗ ನಿಮ್ಮ ಕುಟುಂಬದವ್ರ ಜೊತೆ ಹೋಗ್ತಾ ಇದ್ವಿ, ಏನ್ ಅನ್ಸ್ತಾ ಇದೆ ನಿಮ್ಗೆ?
ಬಂದಿದ್ದೀವಿ, ಹೌದು ಹೌದು ಹೌದು. ಚೆನ್ನಾಗಿದೆ. ಅಂದ್ರೆ ಕಾಲಕ್ಕೆ ತಕ್ಕಂತೆ ಬದಲಾಗಬೇಕಲ್ಲ, ಎಲ್ಲ ಆಗ್ತಾ ಇದೆ. ನಾನು ಮ್ಯೂಸಿಷಿಯನ್ ಆದ್ರಿಂದ ನಮ್ದು ನಾಳೆ ಮೈಸೂರು ಪ್ಯಾಲೇಸ್ ಅಲ್ಲಿ ಒಂದು ದೊಡ್ಡ ಫ್ಯೂಷನ್ ಬ್ಯಾಂಡ್ ಇದೆ. ಸೊ 30 ಮೆಂಬರ್ಸ್ ಒಂದು ಫ್ಯೂಷನ್ ಬ್ಯಾಂಡ್. ಸೊ ಅದಕ್ಕೆ ರಿಹರ್ಸಲ್ಗೆ ನಾನು ಹೊರಡ್ತಾ ಇದ್ದೀನಿ. ಆಲ್ ಓವರ್ ಇಂಡಿಯಾ ಬರ್ತಾ ಇದ್ದಾರೆ ಆರ್ಟಿಸ್ಟ್ಗಳು, ರಿದಮ್ಸ್ ಆಫ್ ಇಂಡಿಯಾ ಅಂತ. ಸೊ ಎಲ್ಲ ಆ ಕಾರ್ಯಕ್ರಮ ಸುಮಾರು 40 ವರ್ಷದಿಂದ ಈ ಫೀಲ್ಡಲ್ಲಿ ನಮ್ಮ ಫ್ಯಾಮಿಲಿಯ ಸಂಗೀತಗಾರ.
ಹೌದು. ಬನ್ನಿ ನೋಡಿ ಆ ಕಾರ್ಯಕ್ರಮನ.
ಎಲ್ಲರೂ ಬನ್ನಿ, ಕಾರ್ಯಕ್ರಮ ನೋಡಿ.
Yes sir, thank you sir.
ನಿಮಗೂ ಒಳ್ಳೇದಾಗ್ಲಿ. ಯಾವ್ದು Eden news ಅದಕ್ಕೂ ಒಳ್ಳೇದಾಗ್ಲಿ.
Eden sir.
ದಸರಾ ಹಬ್ಬದ ಶುಭಾಶಯ.
Thank you.
ನಮಸ್ಕಾರ.
ನೋಡಿದ್ರಲ್ಲ, ಕಲಾವಿದರಾಗಿ ಅವರು ಸಹ ದಸರಾ ಹಬ್ಬದ ಶುಭಾಶಯವನ್ನ ಕೋರಿದ್ದಾರೆ. ಎಸ್ ವೀಕ್ಷಕರೇ, ಮೈಸೂರು ಅಂತ ಹೇಳಿದ್ರೆ ಹಲವು ಜಿಲ್ಲೆ, ಹಲವು ರಾಜ್ಯ, ದೇಶ ವಿದೇಶಗಳಿಂದ ಕೂಡ ದಸರಾವನ್ನ ನೋಡೋದಕ್ಕೆ ಪ್ರವಾಸಿಗರು ಬರ್ತಾರೆ. ಈಗ ನಮ್ ಜೊತೆ ಇದ್ದಾರೆ ಶಿವಮೊಗ್ಗದಿಂದ ಬಂದಿರೋರು ಸಹ, ಅವರನ್ನ ಮಾತನಾಡ್ತಾರೆ. ಸರ್ ನಮಸ್ಕಾರ, ಶಿವಮೊಗ್ಗದಿಂದ ಬಂದಿರೋರು, ನಿಮ್ಮ ಹೆಸರು?
ಅಭಿಷೇಕ್ ಅಂತ.
ಅಭಿಷೇಕ್ ಅಂತ. ಸರ್, ಎಷ್ಟು ವರ್ಷಗಳಿಂದ ದಸರಾ ನೋಡೋದಕ್ಕೆ ಬರ್ತಾ ಇದ್ದೀರಾ?
8 ವರ್ಷದಿಂದ ಬರ್ತಾ ಇದ್ದೀನಿ.
8 ವರ್ಷಗಳಿಂದ ಕೂಡ ಬರ್ತಾ ಇದ್ರಿ. ಏನ್ ಅನಿಸ್ತಾ ಇದೆ 8 ವರ್ಷಗಳಿಂದ ಕೂಡ ಬರ್ತಾ ಇದ್ದೀರಾ?
ದಸರಾದ್ದು ಯಾವುದೇ ರೀತಿಯಲ್ಲಿ ಕಳೆ ಆಗಲಿ, ವೈಭವ ಪಾರಂಪರಿಕತೆ ಆಗಲಿ ಯಾವುದೂ ಕೂಡ ಚೇಂಜಸ್ ಆಗಿಲ್ಲ. ಹಾಗೇನೆ ಉಳಿಸ್ಕೊಂಡು ಮತ್ತೆ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅದು ತುಂಬಾ ಖುಷಿ ಆಯ್ತು. ಸರ್ಕಾರದ ಎಲ್ಲ ರೀತಿಯಿಂದ ಯುವ ದಸರಾ ನೋಡ್ಲಿ, ರೈತ ದಸರಾ ಮಾಡ್ತಾ ಇದ್ದಾರೆ, ಮಹಿಳಾ ದಸರಾ ಮಾಡ್ತಾ ಇದ್ದಾರೆ, ಪುಸ್ತಕ ದಸರಾಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಚಾಮುಂಡಿ ಬೆಟ್ಟ, ಅದೇ ರೀತಿಯಲ್ಲಿ ಅರಮನೆ, ಝೂ, ಪ್ಯಾಲೇಸ್ ಎಲ್ಲಗಳನ್ನು ನೋಡ್ಕೊಂಡು ಜನ ಹಾಗೆ ಸಾಯಂಕಾಲ ಮಾಡೋ ಲೈಟಿಂಗ್ ತಪ್ಪದೆ ನೋಡ್ಬೇಕು ಅಂತ ನನ್ನ ಆಶಯ. ಎಲ್ಲರೂ ದಯವಿಟ್ಟು ನೋಡಿ ಅಂತ ನಾನು ಕೇಳ್ಕೊಂಡು.
ಈಗ ರೆಡ್ಡಂಬಾರಿ ಜೊತೆ ಮಾತನಾಡಿದ್ರೆ ಹೇಗ್ ಅನ್ನಿಸ್ತು? 6 ತಿಂಗಳ ಕೇಳಿಸ್ಕೊಳ್ತಾ ಇದ್ರಿ, ಈಗ ನೀವು ಅವ್ರ ಜೊತೆ ಮಾತನಾಡಿದ್ರಿ, ಏನ್ ಅನಿಸ್ತಾ ಇದೆ?
ಒಂಥರ ಹೊಸ ತರ ವಿಷಯ. ನಾವು ಬರೀ ಕೇಳಿಸ್ಕೊತಾ ಇದ್ವಿ ಯಾವಾಗ್ಲೂ, ಜೊತೆಯಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಿದ ಒಂಥರ ಹೊಸ ತರ ನಮ್ಗೆ.
ಸರ್, ಈಗ ನಿಮ್ಮ ದಸರಾ ಅಂತ ಹೇಳಿದ ತಕ್ಷಣ ಬಾಲ್ಯದ ದಸರಾ ಹೇಗಿತ್ತು?
ಬಾಲ್ಯದಲ್ಲಿ ಮೇಡಮ್ ದಸರಾ ನಾವು ನೋಡ್ತಾ ಇದ್ದಿದ್ದು ಬರೀ ಟಿವಿನಲ್ಲೇನೆ. ನಮ್ಮೂರಲ್ಲಿ ನಡೀತಾ ಇದ್ದಿದ್ದು ದಸರಾನೇ ಬೇರೆ ತರ, ಮೈಸೂರು ದಸರಾನೇ ಹೊಸ ತರ ಅನಿಸ್ತು. ನಾವು ಬೆಂಗಳೂರಿಗೆ ಬಂದು ಬರೋದು ಸ್ಟಾರ್ಟ್ ಮಾಡಿದ್ಮೇಲೆ ದಸರಾ ಪ್ರತಿ ವರ್ಷನೂ ಮಿಸ್ ಮಾಡ್ದಾಗೇನೆ ನೋಡ್ತಾ ಇದೀವಿ. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊತೀನಿ.
ಈಗ ಬಾಲ್ಯದ ದಸರಾದಲ್ಲಿ ನಿಮ್ಮ ತಂದೆ ತಾಯಿ ಜೊತೆ ಬಂದು ನೋಡಿರುವಂತದ್ದು ಆತರ ಏನಾದ್ರು?
ನಾನು ಚಿಕ್ಕವನಿದ್ದಾಗ, ನನಗೆ 6 ವರ್ಷ ಇದ್ದಾಗ ನನ್ನ ತಂದೆಯವ್ರು ಒಂದ್ಸಲ ದಸರಾ ಕರ್ಕೊಂಡು ಹೋಗಿದ್ರು ಮೊದಲನೇ ಬಾರಿಗೆ. ಅವಾಗ ತಂದೆಯವ್ರ ಹೆಗಲ ಮೇಲೆ ಕುತ್ಕೊಂಡು ನೋಡಿ ದಸರಾ ವಿಶೇಷತೆನೇ ಬೇರೆ, ಈಗ ನಡೀತಾ ಇರೋ ದಸರಾ ವಿಶೇಷತೆ ಬೇರೆ. ಯಾಕಂದ್ರೆ ಜನರು ಎಲ್ಲರೂ ಒಟ್ಟು ಕೂಡಿದ್ರೆ ಮೇಡಮ್ ದಸರಾ ಅನ್ನೋದೊಂದು ಆಗೋದು. ಜನರು ಒಳಗೊಂಡಾಗ್ಲೇನೆ ದಸರಾ ಅನ್ನೋದು ತುಂಬಾ ಖ್ಯಾತಿ ಬರುತ್ತೆ. ಅದು ಅಲ್ಲದೆ ಮೈಸೂರು ದಸರಾಕ್ಕೆ ವಿಶ್ವವಿಖ್ಯಾತವಾದಂತ ಹೆಸರು ಬೇರೆ ಇದೆ. ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಆಸೆ.
ಹಾಗಾದ್ರೆ ಉಳಿಸ್ಕೊಂಡು ಹೋಗ್ತಿದಾರಾ ಆಡಳಿತಾತ್ಮಕವಾಗಿ?
ಆಡಳಿತಾತ್ಮಕವಾಗಿ ನೋಡಿದ್ರೆ ಸರ್ಕಾರ ವರ್ಷದಿಂದ ವರ್ಷಕ್ಕೆ ಚೆನ್ನಾಗೇ ನಡೆಸ್ತಾನೆ ಇದೆ. ಯಾವುದೇ ರೀತಿಯಲ್ಲಿ ತೊಂದರೆ ಆಗದಿರೋ ತರನು ನಡೆಸ್ತಾ ಇದ್ದಾರೆ ಅಂತ ಇಲ್ಲಿ ತನಕ ಯಾವುದೇ ರೀತಿಯ ತೊಂದರೆ ಆಗಿಲ್ಲ, ಎಲ್ಲ ಚೆನ್ನಾಗಿ.
Thank you sir. ನೋಡಿದ್ರಲ್ಲ, ಶಿವಮೊಗ್ಗದಿಂದ ಬಂದು ನಮ್ಮ ಮೈಸೂರಿನ ದಸರಾ ಮತ್ತೊಂದಷ್ಟು ಅವ್ರದ್ದೇ ಆದಂತ ಮಾಹಿತಿಗಳನ್ನ ಕೂಡ ತಿಳ್ಕೊಂಡಿದ್ದಾರೆ. ಹೀಗೆ ಹಾಸನದಿಂದ ಬಂದು ದಸರಾವನ್ನ ನೋಡೋದಕ್ಕೆ ಕೂಡ ಈಗ ಪ್ರವಾಸಿಗರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗ ನಮ್ಮ ಜೊತೆ ಇದ್ದಾರೆ ಹಾಸನದಿಂದ ಬಂದಿರುವಂತ ಮಂಜುನಾಥ್ ಅವರು. ಬನ್ನಿ, ಅವ್ರನ್ನ ಮಾತನಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಮ್ಯಾಮ್.
ಸರ್, ಈಗ ದಸರಾ ಅಂತ ಅಂದ ತಕ್ಷಣ ನಿಮ್ಮ ಮೈಸೂರಿಗೆ ಬರುವಂತ ಮೊದಲ ನೆನಪು
ದಸರಾ ಅಂದ್ರೆ ಮೈಸೂರು, ಮೈಸೂರು ಅಂದ್ರೆ ದಸರಾ.
ಈಗ ನೀವು ದಸರಾವನ್ನ ನೋಡಿದ್ದೀರಾ? ನಿಮ್ಮ ಬಾಲ್ಯದ ದಸರಾ ಹೇಗಿತ್ತು, ಇವಾಗಿನ ದಸರಾ ಹೇಗಿದೆ?
ಇಲ್ಲ, ಅವಾಗಿನ ನೋಡಿದ್ರೆ ಇಷ್ಟು ಜನ ಸೇರ್ತಿಲ್ಲ, ಜನ ಚೆನ್ನಾಗ್ ಸೇರ್ತಾರೆ. ಲೈಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಜೋರಾಗಿ ನಡೀತಾ ಇದೆ. ಇನ್ನು ದೇಶ ವಿದೇಶ ವಿದೇಶ ಮೂಲೆ ಮೂಲೆಯಿಂದನೂ ಜನ ಬರ್ಲಿ ಅಂತ ಆಶಿಸ್ತೀನಿ. ಎಲ್ಲ ಮಾಡ್ಲಿ.
ಆಯ್ತು. ಈಗ ನೀವು ನಿಮ್ಮ ಚಿಕ್ಕ ವಯಸ್ಸಲ್ಲಿ ನಿಮ್ಮ ತಂದೆ ತಾಯಿ ಜೊತೆ ಕೂತ್ಕೊಂಡು ದಸರಾ ನೋಡ್ತಾ ಇದ್ರು, ಇವಾಗ ನೀವು ದಸರಾ ನೋಡ್ತಾ ಇದ್ದೀರಾ, ಏನ್ ಅನ್ಸುತ್ತೆ?
ಅವತ್ತು ಚಿಕ್ಕ ವಯಸ್ಸಲ್ಲಿ ನೋಡಿಲ್ಲ, ಬಟ್ ಇವಾಗ ನೋಡ್ತಾ ಬಹಳ ಖುಷಿ ಆಗುತ್ತೆ. ಹಂಗಾಗಿ ಮಗನ್ ಕರ್ಕೊಂಡ್ ಬಂದಿದ್ದೀನಿ, ತೋರಿಸ್ತಾ ಇದ್ದೀನಿ ಮಗ.
ಬಹಳ ಖುಷಿ ಆಯ್ತು. ನಿಮ್ ಕರ್ಕೊಂಡ್ ಬಂದಿದ್ದೀರಾ, ತೋರಿಸ್ತಾ ಇದ್ದೀರಾ. ಈಗ ಎಷ್ಟು ವರ್ಷದಿಂದ ದಸರಾ ನೋಡ್ತಾ ಇದ್ದೀರಾ ಇವಾಗ?
ನಾನು 94 ಒಂದ್ಸರಿ ನೋಡೋಗಿದ್ದೆ. ಅವಾಗ ಲೆಕ್ಕ ಹಾಕಿದ್ರೆ ಈಗಲೂ ಜನ ಅದೇ ಅಷ್ಟೇ ಜನ ಸೇರ್ತಾ ಇದಾರೆ, ಇನ್ನೂ ಬರ್ತಾರೆ, ಮುಂದೆನೂ ಬರ್ತಾರೆ.
ಮುಂದೆನೂ ಬರ್ತಾರೆ. ಈಗ
ಬರ್ತಾರೆ, ಶಾಶ್ವತ ಉಳಿಯುತ್ತೆ ಇದು ನೋಡಿದ್ರೆ, ಯಾವ್ದೇ ಕಾರಣ ಮರೆಯಕ್ಕಾಗಲ್ಲ.
ಹೌದು, ಈಗ ಕಳೆದ ಬಾರಿ ದಸರಾ ಹೇಗಿತ್ತು ನಿಮ್ಮ ಮನೆಯಲ್ಲಿ? ನಿಮ್ಮ ಮನೇಲಿ ಯಾವ ರೀತಿ ದಸರಾ ಮಾಡ್ತಾರೆ?
ಮನೇಲೆಲ್ಲ ಚೆನ್ನಾಗಿ ಆಚರಿಸ್ತೀವಿ. ಈಗ ಗಾಡಿಗಳ ಪೂಜೆಗಳು, ಅಂಬು, ದೇವಸ್ಥಾನಗಳಲ್ಲಿ ಅಂಬು ಎಲ್ಲ ನಡೀತವೆ, ಬಹಳ ಜೋರಾಗಿ ನಡೀತದೆ, ಚಲ್ಲಾಪುರದಲ್ಲಿ ನಡೀತದೆ.
ಈಗ ದಸರಾ ಅಂತ ಹೇಳಿದ್ರೆ ಒಂದಷ್ಟು ದುಬಾರಿ ವಸ್ತುಗಳನ್ನ ಕೂಡ ಖರೀದಿ ಮಾಡ್ಬೇಕಾಗಿರುತ್ತೆ. ಜನಸಾಮಾನ್ಯರಿಗೆ ಸ್ವಲ್ಪ ತೊಂದರೆ ಆಗುತ್ತೆ. ಅದ್ರ ಬಗ್ಗೆ ಹೇಳೋದಾದ್ರೆ?
ಏನು ಮಾಡಕ್ಕಾಗಲ್ರಿ, ಈಗಿನ ತಾನೆ ಇದೆಲ್ಲ ಏನ್ ಇಷ್ಟ ಆಗ್ತದೆ ತಗೊಂತಾರೆ. ಈಗೆಲ್ಲ ದುಬಾರಿನೇ, ಯಾವ್ದಕ್ಕೆ ಜನ ಕಮ್ಮಿ ಇಲ್ಲ
ಏನ್ ಮಾಡಕ್ಕಾಗಲ್ಲ, ಹಬ್ಬ ಅಂತ ಹೇಳಿದ್ರೆ ತಗೊಳ್ಳೇಬೇಕು ಅಂತ ಹೇಳ್ತಿದ್ದೀರಾ.
ತಗೋಬಹುದು.
ಆಯ್ತಾ, ಧನ್ಯವಾದಗಳು ಸರ್.
Thank you.
ನೋಡಿದ್ರಲ್ಲ, ಹಬ್ಬ ಅಂತ ಹೇಳಿದ್ರೆ ನಮ್ಮ ಬಡತನವನ್ನು ಕೂಡ ಪಕ್ಕಕ್ಕಿಟ್ಟು ಆ ಒಂದು ಹಬ್ಬದ ದಿನ ಸೀಮಿತವಾಗಿ ನಾವು ಸಹ ಎಲ್ಲರ ರೀತಿ ಹಬ್ಬವನ್ನ ಮಾಡ್ಬೇಕು ಅಂತ ಹಾಸನದಿಂದ ಬಂದಿರುವಂತ ಮಂಜುನಾಥ್ ಅವರು ಹೇಳಿದ್ರು.
ನವರಾತ್ರಿಯಲ್ಲಿ ನವದುರ್ಗಿಯರ ವಿಜೃಂಭಣೆ, ಬೆಟ್ಟದಲ್ಲಿ ನಾಡದೇವಿಯ ಗತವೈಭವ.
ಬೀದಿ ಬೀದಿಗಳಲ್ಲಿ ದೀಪಾಲಂಕಾರ, ಮಧುವಣಗಿತ್ತಿಯಂತಾದ ಸಾಂಸ್ಕೃತಿಕ ನಗರ.
ವಿಶ್ವ ವಿಖ್ಯಾತ ಮೈಸೂರು ದಸರಾಗೆ ಸಜ್ಜಾಗಿದೆ ಅಭಿಮನ್ಯು ಅಂಡ್ ಟೀಮ್.
ಅಂಬಾವಿಲಾಸ ಅರಮನೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೆರಗು.
ಅರಮನೆ ಸಿಂಹಾಸನವೇರಿ ಯದುವೀರ್ ಖಾಸಗಿ ದರ್ಬಾರ್.
ಮನೆ ಮನೆಗಳಲ್ಲೂ ರಂಗು ರಂಗಿನ ಬೊಂಬೆಗಳ ದಸರಾ.
ಆಹಾರ ಮೇಳದಲ್ಲಿ ಭೋಜನ ಪ್ರಿಯರ ಚಿತ್ತ ಬಗೆ ಬಗೆಯ ಖಾದ್ಯಗಳತ್ತ.
ವಜ್ರ ಮುಷ್ಟಿಗಾರಕ್ಕೆ ತುದಿಗಾಲಿ ನಿಂತಿದ್ದಾರೆ ಜಗಜಟ್ಟಿಗಳು.
ಅರಮನೆಯಲ್ಲಿ ಅದ್ದೂರಿ ಆಯುಧ ಪೂಜೆ, ರಾಜಬೀದಿಗಳಲ್ಲಿ ಕಣ್ಮನ ಸೆಳೆಯುತ್ತೆ ಜಂಬೂ ಸವಾರಿ.
ನಮ್ಮ ದಸರಾ ಜನಸಾಮಾನ್ಯರ ದಸರಾ. ದಸರಾದ ಇಂಚಿಂಚು ಸ್ಟೋರಿಯನ್ನ ಕೊಡ್ತೀವಿ, ನೋಡ್ತಾ ಇರಿ ಈಡನ್ಸ್ ನ್ಯೂಸ್.